ಸಮಸ್ತ ವೀಕ್ಷಕರಿಗೆ ಡಾಕ್ಟರ್ ಗುರುಪ್ರಸಾದ್ ಮಾಡುವಂತಹ ನಮಸ್ಕಾರಗಳು. ಶುಂಠಿ ಬೆಳೆಯಲ್ಲಿ ಈಗಾಗಲೇ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಆಗಿರುವಂತಹ ಬೆಳೆಯನ್ನು ನೀವು ನೋಡ್ತಾ ಇದ್ದೀರಾ. ಈಗಾಗಲೇ ಬಿತ್ತಿ ಮೂರು ತಿಂಗಳು ಕಳೆದೋಗಿದೆ. ಇದರ ಮಧ್ಯೆ ಅನೇಕ ಜನ ನಮಗೆ ಕರೆ ಮಾಡಿ ನಮ್ಮ ಡಿ ಅಗ್ರಿಸೆನ್ಸ್ ಸಂಸ್ಥೆಯ ಡ್ರಂಚಿಂಗಿಗೆ ರೂಟ್ ಪಂಚನ್ನು ಮತ್ತು ಹ್ಯೂಮಿಕ್ ಆ್ಯಸಿಡನ್ನು, ಹಾಗೆಯೇ ಸೀವೀಡನ್ನು, ಟ್ರೈಕೋಡರ್ಮಾ ಸುಡೋಮೋನಸ್ ಲಿಕ್ವಿಡ್ಗಳನ್ನು ಬಳಸಿದ್ದೀರಾ. ಅದರ ಪರಿಣಾಮವನ್ನು ಕೂಡ ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ. ಇನ್ನು ಅನೇಕ ಜನ ನಮ್ಮ ಭಾಗದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ವಲ್ಪ ತಡವಾಗಿ ಬೀಜವನ್ನು ನಾಟಿ ಮಾಡಿದ್ರಿಂದ ಈಗ ನಲವತ್ತೈದು ದಿನ, ಐವತ್ತು ದಿನ, ಒಂದೂವರೆ ತಿಂಗಳು, ಎರಡು ತಿಂಗಳು ಆಗಿರುವಂತಹ ಸಸಿಗಳನ್ನು ನಾವು ಕಾಣ್ತಾ ಇದ್ದೀವಿ. ಒಂದು ಶುಂಠಿ ಮೂರು ತಿಂಗಳಿಂದ ನಾಲ್ಕು ತಿಂಗಳ ಒಳಗೆ ಏನು ಕೆಲಸ ಮಾಡ್ತೀವಿ ಅನ್ನೋದರ ಆಧಾರದ ಮೇಲೆ ಅದರ ಇಳುವರಿ ಮುಂದಿನ ದಿನಗಳಲ್ಲಿ ನಿರ್ಧಾರ ಆಗುತ್ತೆ. ಬಟ್ ಈ ಸಾರಿ ಮಳೆಯ ಕೊರತೆಯಿಂದ, ಬೋರ್ಗಳಲ್ಲಿ ನೀರು ಕಮ್ಮಿ ಆಗಿದ್ರಿಂದ, ಟೆಂಪ್ರೇಚರ್ ಜಾಸ್ತಿ ಆಗಿದ್ರಿಂದ ಮೊದಲನೇ ಗೊಬ್ಬರ ಕೊಡುವಾಗ ತಡ ಆಗಿದೆ. ಹಾಗಾಗಿ ಈಗ ಎರಡನೇ ಗೊಬ್ಬರ ಕೊಡುವಂಥ ಸಂದರ್ಭಕ್ಕೆ ಮೊದಲನೇ ಗೊಬ್ಬರ ಕೊಡಬೇಕಾದಂಥ ಅನಿವಾರ್ಯತೆ ರೈತರಿಗೆ ಎದುರಾಗಿದೆ. ಇಂಥ ಸಂದರ್ಭದಲ್ಲಿ ಈಗ ಮಳೆ ಶುರು ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಒಂದು ಪ್ರಾಡಕ್ಟ್ ಟಿಸಿಲುಗಳು ಒಡಿಲಿಕ್ಕೆ, ಮರಿಗಳು ಬರಲಿಕ್ಕೆ ಮತ್ತು ಹೆಚ್ಚು ಇಳುವರಿಯನ್ನು ಕೊಡೋ ನಿಟ್ಟಿನಲ್ಲಿ ಬೆಳೆಯನ್ನು ಬೆಳೆಸಬೇಕಾದಂಥ ಅನಿವಾರ್ಯತೆ ರೈತರಿಗಿರುವಂಥ ಸಂದರ್ಭದಲ್ಲಿ ಸಮಗ್ರ ಪೋಷಕಾಂಶಗಳ ನಿರ್ವಹಣೆಯನ್ನು ರೈತರು ಮಾಡಬೇಕಾಗಿದೆ. ಈ ಬೆಳೆಗಳಿಗೆ ಗೊಬ್ಬರಗಳನ್ನು ಒದಗಿಸುವ ಪ್ರಕ್ರಿಯೆಗಳ ನಡುವೆ ಬೆಳೆಗಳಿಗೆ ಬೆಳವಣಿಗೆಯನ್ನು ಕೊಡುವಂತಹ ಬಯೋಸ್ಟಿಮ್ಯುಲೆಂಟ್ ಅಂದರೆ ನೈಸರ್ಗಿಕ ಪ್ರಚೋದಕಗಳನ್ನು ಅಥವಾ ಸಾವಯವ ಪ್ರಚೋದಕಗಳನ್ನು ಬಳಸುವುದು ಅತ್ಯಂತ ಉಪಯುಕ್ತ. ಈ ಬಯೋಸ್ಟಿಮ್ಯುಲೆಂಟ್ಗಳನ್ನು ಬಳಸುವುದು ನಿಮ್ಮ ಬೆಳೆಯ ಬೆಳವಣಿಗೆಯ ದೃಷ್ಟಿಯಿಂದ, ಇಳುವರಿಯ ದೃಷ್ಟಿಯಿಂದ, ಮಣ್ಣಿನ ಆರೋಗ್ಯದ ದೃಷ್ಟಿಯಿಂದ ಕೂಡ ಹೆಚ್ಚು ಪ್ರಯೋಜನಕಾರಿ. ಇಂತಹ ಉತ್ತಮ ಕ್ವಾಲಿಟಿಯ ಪ್ರಾಡಕ್ಟ್ಗಳನ್ನು, ಉತ್ಪನ್ನಗಳನ್ನು ರೈತರು ಎಲ್ಲ ಕಡೆ ಹುಡುಕ್ತಾ ಇರ್ತೀರ. ಆ ಹುಡುಕಾಟಕ್ಕೆ ಒಂದು ಉತ್ತರವನ್ನು ಕೊಡಬೇಕು ಅನ್ನುವಂಥ ಪ್ರಯತ್ನ ಈ ವಿಡಿಯೋದ್ದು. ಇಂತಹ ಬಯೋಸ್ಟಿಮ್ಯುಲೆಂಟ್ಗಳಲ್ಲಿ ಹೆಚ್ಚು ಉಪಯುಕ್ತ, ಹೆಚ್ಚು ಪ್ರಯೋಜನಕಾರಿ, ಜೊತೆಗೆ ಹೆಚ್ಚು ಪ್ರಚಲಿತ ಇರುವಂತಹ ಬಯೋಸ್ಟಿಮ್ಯುಲೆಂಟ್ಗಳಲ್ಲಿ ಇವುಗಳು ಹೆಚ್ಚು ಪ್ರಚಲಿತವಾಗಿವೆ. ಮೊದಲನೇದಾಗಿ ಅಮೈನೋ ಆಸಿಡ್. ಈ ಅಮೈನೋ ಆಸಿಡ್ನಲ್ಲಿ ಮೂವತ್ತು ಪರ್ಸೆಂಟ್ಗಿಂತ ಹೆಚ್ಚು ಆರ್ಗ್ಯಾನಿಕ್ ಕಾರ್ಬನ್, ಜೊತೆಗೆ ಪ್ರೋಟೀನ್ಗಳು, ಅನೇಕ ಸಸ್ಯಗಳ ಬೆಳವಣಿಗೆಗೆ ಬೇಕಾದಂತಹ ಪೋಷಕಾಂಶಗಳು ಹಾಗೂ ಕೆಲವು ಟ್ರೇಸ್ ಎಲಿಮೆಂಟ್ಗಳು ಕೂಡ ಈ ಅಮೈನೋ ಆಸಿಡ್ನಲ್ಲಿ ಯಥೇಚ್ಛವಾಗಿ ಸಿಗುತ್ತೆ. ಇವುಗಳು ಗಿಡ ಉತ್ಕೃಷ್ಟವಾಗಿ ಬೆಳೀಲಿಕ್ಕೆ ಕಾರಣವಾಗುವಂತಹ ಅಂಶಗಳು. ಅಮೈನೋ ಆಸಿಡ್ ಅತ್ಯಂತ ಅಗತ್ಯ ಪೋಷಕಾಂಶಗಳಲ್ಲಿ ಒಂದು. ಎರಡನೇದು ಸೀವೀಡ್, ಸಮುದ್ರದ ಸಾರ, ಸಮುದ್ರದ ಗಿಡದ ರಸಸಾರ ಅಂತ ಕರಿತೀವಿ, ಸಮುದ್ರ ಪಾಚಿಯ ರಸಸಾರ ಅಂತ ಕರಿತೀವಿ. ಇದರಲ್ಲಿ ಹದಿನಾರು ಥರದ ಮೈಕ್ರೋನ್ಯೂಟ್ರಿಯೆಂಟ್ಗಳಿರ್ತವೆ. ಆಕ್ಸಿನ್ಸ್, ಸೈಟೋಕೆನಿನ್ ಮತ್ತು ಜಿಬರ್ಲಿಕ್ ಆಸಿಡ್ನಂತಹ ಬೆಳೆಯ ಚೋದಕಗಳು ಸೀವೀಡ್ನಲ್ಲಿ ನ್ಯಾಚುರಲ್ ಆಗಿ ಗಿಡಕ್ಕೆ ಸಿಗ್ತವೆ. ಹ್ಯೂಮಿಕ್ ಆಸಿಡ್ನಲ್ಲಿ ಪೊಟ್ಯಾಷಿಯಂ ಕಂಟೆಂಟ್ನ ಆಧಾರದ ಮೇಲೆ ಅದರ ಬೆಲೆ ನಿರ್ಧಾರ ಆಗುತ್ತೆ. ಹಾಗಾಗಿ ಹ್ಯೂಮಿಕ್ ಆಸಿಡ್ ಬಳಸುವಾಗ ಕ್ವಾಲಿಟಿಯ ಕಡೆ ವಿಶೇಷವಾಗಿ ಗಮನವನ್ನು ಕೊಡಿ. ಈ ಹ್ಯೂಮಿಕ್ ಆಸಿಡ್ನಲ್ಲಿ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಪೊಟ್ಯಾಷಿಯಂ ಕಂಟೆಂಟ್ ಇರುತ್ತೆ. ಗಿಡಗಳ ಬೇರುಗಳ ಬೆಳವಣಿಗೆಗೆ, ಗಿಡ ಹಸಿರಾಗಿರ್ಲಿಕ್ಕೆ ಸಹಕಾರವನ್ನು ನೀಡುತ್ತೆ. ಇನ್ನೊಂದು ಮುಖ್ಯವಾದಂತಹ ಅಗತ್ಯ ಪೋಷಕಾಂಶ ಫಲ್ವಿಕ್ ಆಸಿಡ್. ಇದರಲ್ಲಿ ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಕಾರ್ಬನ್ ಇರುತ್ತೆ. ಮೈಕ್ರೋ ಹಾಗೂ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಗಳನ್ನ ಗಿಡ ಸ್ವೀಕರಿಸಲಿಕ್ಕೆ ಚಿಲೇಟೆಡ್ ಏಜೆಂಟ್ ಆಗಿ ಫಲ್ವಿಕ್ ಆಸಿಡ್ ಕೆಲಸ ಮಾಡುತ್ತೆ. ಇನ್ನೊಂದು ಮುಖ್ಯವಾದ fungi VAM, vesicular arbuscular mycorrhiza. ಇದು ಬಿಳಿಯ ಬೇರುಗಳ ಸಂಖ್ಯೆಯನ್ನ ಹೆಚ್ಚು ಮಾಡಲಿಕ್ಕೆ ಗಿಡದಲ್ಲೇ ಇದ್ದು ವಾಸ ಮಾಡ್ತಾ ಆ ಬೇರುಗಳ ಸಂಖ್ಯೆಯನ್ನ ಹೆಚ್ಚು ಮಾಡ್ಕೊಳ್ಲಿಕ್ಕೆ ಈ ವ್ಯಾಮ್ ಸಪೋರ್ಟ್ ಮಾಡುತ್ತೆ. ಈ ವ್ಯಾಮ್ ಒಂದು ಶಿಲೀಂಧ್ರವಾಗಿದ್ದು ತನ್ನ ಅಡಿಗೆಯನ್ನು ತಾನು ಮಾಡ್ಕೊಳಕ್ಕಾಗಲ್ಲ. ಆದ್ರಿಂದ ಅದು ಗಿಡದ ಬೇರುಗಳಲ್ಲಿ ವಾಸ ಮಾಡ್ತಾ ಗಿಡಗಳಿಗೆ ಅಗತ್ಯ ಪೋಷಕಾಂಶಗಳನ್ನ ದೂರ ದೂರದಿಂದ ಎಳೆದು ಗಿಡಗಳಿಗೆ ಕೊಡ್ಲಿಕ್ಕೆ ಸಹಕಾರವನ್ನ ನೀಡುತ್ತೆ. ಇದರ ಜೊತೆಗೆ ಟ್ರೈಕೋಡರ್ಮಾ, ಟ್ರೈಕೋಡರ್ಮಾ ವಿರಿಡೆ ಅನ್ನುವಂಥ ಒಂದು ಪ್ರಭೇದ ಶಿಲೀಂಧ್ರದಿಂದ ಬರುವಂತಹ ಅನೇಕ ರೋಗಗಳನ್ನ ಶುಂಠಿಯಲ್ಲಿ ತಡೆಯುವಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಇನ್ನು N P K, Azotobacter, Azospirillum, P S B, K M B ಈ ಎಲ್ಲ ಜೀವಾಣುಗಳನ್ನು ಹೊಂದಿರುವಂತಹ ಕನ್ಸಾರ್ಷಿಯಂ, ಇವುಗಳ ಜೊತೆಗೆ ಜಿಂಕ್ ಮತ್ತು ಫೆರಸ್ ಅನ್ನ ಸಾಲ್ಬಲೈಸಿಂಗ್ ಮಾಡಿಕೊಡುವಂತಹ ಬ್ಯಾಕ್ಟೀರಿಯಾಗಳನ್ನು ಕೂಡ ಹೊಂದಿ ಈ ಸಂಯೋಜನೆ ಅತ್ಯಂತ ಉಪಯುಕ್ತವಾದಂತಹ ಪ್ರಾಡಕ್ಟ್ ಆಗಿ ರೈತರಿಗೆ ತಲುಪ್ತಾ ಇದೆ. ಈ ಎಲ್ಲ ಕ್ವಾಲಿಟಿ ಪ್ರಾಡಕ್ಟ್ಗಳು ನೀವು ಬೇರೆ ಬೇರೆ ಕಡೆ ಹುಡುಕುವಂಥ ಅಗತ್ಯ ಇಲ್ಲ. ಈ ಎಲ್ಲ ಪದಾರ್ಥಗಳು ಸೇರಿ ಒಂದು ಬ್ಯಾಸ್ಕೆಟಲ್ಲಿ ರೈತರಿಗೆ ಇಟ್ಟು ಕೊಡ್ತಾ ಇದ್ದೇವೆ ಎಂಬೆ ಕಿಟ್ ಅನ್ನುವಂತಹ ರೂಪದಲ್ಲಿ. ಈ ಎಲ್ಲ ಪದಾರ್ಥಗಳನ್ನ ಈ amino, seaweed, humic, fulvic, VAM, Trichoderma, Azotobacter, P S B, K M B, zinc solubilising bacteria ಈ ಎಲ್ಲ ಪದಾರ್ಥಗಳು ಕ್ವಾಲಿಟಿಯಿಂದ ಕೂಡಿದ್ರೆ ಹೆಚ್ಚು ಕಂದುಗಳನ್ನ ಶುಂಠಿಯ ಗಡ್ಡೆಗಳಲ್ಲಿ ಕಾಣಬಹುದು. ಒಂದನೇ ತಿಂಗಳಿನಿಂದ ನಾಲ್ಕರಿಂದ ಐದನೇ ತಿಂಗಳ ಅವಧಿಯಲ್ಲಿ ಇದನ್ನ ಒಂದರಿಂದ ಎರಡು ಸಾರಿ ಡ್ರಂಚ್ ಮಾಡೋದ್ರಿಂದ ಅತ್ಯಂತ ಹೆಚ್ಚು ಮರಿಗಳನ್ನ ಹೊಂದಲಿಕ್ಕೆ, ಬೆಳೆ ಹಸಿರಾಗ್ಲಿಕ್ಕೆ, ಬೆಳೆಯ ಬೆಳವಣಿಗೆಗೆ, ಬೆಳೆಯ ಇಳುವರಿಗೆ ಹಾಗೂ ಶುಂಠಿ ಬೆಳೆಯಲ್ಲಿ ಅತ್ಯಂತ ಹೆಚ್ಚು ಮರಿಗಳನ್ನ ಹೊಂದಲಿಕ್ಕೆ ಎಂಬಿ ಕಿಟ್ ಸಹಕಾರಿಯಾಗುತ್ತೆ. ಉತ್ತಮವಾದಂತಹ ಕ್ವಾಲಿಟಿಯ ಪ್ರಾಡಕ್ಟ್ಗಳಿಗಾಗಿ ಶಿವ ಅಗ್ರೋ ಕೆಮಿಕಲ್ಸ್ ಅನ್ನ ಭೇಟಿಯಾಗಿ. ಎಂಬಿ ಕಿಟ್ ಇದು ರೈತರಿಗೆ ಒಂದು ವರ. ಶುಂಠಿ ಬೆಳೆಯ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಶಿವ ಅಗ್ರೋ ಕೆಮಿಕಲ್ಸ್ನ ಭೇಟಿಯಾಗಿ ನಿಮ್ಮ ಶುಂಠಿ ಬೆಳೆಯ ಇಳುವರಿಯ ಅಭಿವೃದ್ಧಿಗೆ, ಬೆಳೆಯ ಅಭಿವೃದ್ಧಿಗೆ ನೀವು ಎಂ ಬಿ ಕಿಟ್ಟನ್ನು ಬಳಸೋದ್ರ ಮೂಲಕ ಅದ್ಭುತವಾದಂತಹ ರಿಸಲ್ಟನ್ನು ಕಾಣಿ. ಕ್ವಾಲಿಟಿಯ ಬಗ್ಗೆ ಡಿ ಅಗ್ರಿಸೆನ್ಸ್ನ ಭರವಸೆ ಇದೆ. ರೈತರ ಮಾರ್ಗದರ್ಶನಕ್ಕೆ ಶಿವ ಅಗ್ರೋ ಕೆಮಿಕಲ್ಸ್ ಯಾವಾಗಲೂ ಸದಾ ಸಿದ್ಧವಾಗಿದೆ. ಎಂ ಬಿ ಕಿಟ್ ರೈತರಿಗೆ ಒಂದು ವರದಾನ ಅಂತ ಹೇಳ್ತಾ, ನೀವು ಈ ಎಂ ಬಿ ಕಿಟ್ ಬೇಕು ಅಂತ ಅಂದ್ರೆ ಶಿವ ಅಗ್ರೋ ಕೆಮಿಕಲ್ಸ್ ಅನ್ನ ಭೇಟಿಯಾಗಬಹುದು. ಹೆಚ್ಚಿನ ಮಾಹಿತಿಗಾಗಿ ಶಿವ ಅಗ್ರೋ ಕೆಮಿಕಲ್ಸ್ ದೂರವಾಣಿ ಸಂಖ್ಯೆ nine zero one nine two triple six seven eight. ರೈತರೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ನೀವು ಬೆಳಗ್ಗೆ ಒಂದು ಕರೆಯನ್ನು ಮಾಡಿ ನಾವು ಅಂಗಡಿಯಲ್ಲಿ ಇದೇವೋ ಇಲ್ಲೋ ಅನ್ನೋದನ್ನು ದಯವಿಟ್ಟು ವಿಚಾರಿಸ್ಕೊಂಡು ಹೊರಡಿ. ಬೆಳಗ್ಗೆ ಎಂಟೂವರೆಯಿಂದ ಹತ್ತುವರೆ, ಸಂಜೆ ಐದರಿಂದ ಒಂಬತ್ತು ಮಾತ್ರ ನನ್ನ ಶಾಪ್ ಓಪನ್ ಆಗಿರುತ್ತೆ. ಉತ್ಕೃಷ್ಟವಾದ ಸಲಹೆ ಸೂಚನೆಗಳನ್ನು ಮತ್ತು ಉತ್ತಮವಾದಂಥ ಸೇವೆಯನ್ನು ನೀವು ಶಿವ ಆಗ್ರೋ ಕೆಮಿಕಲ್ಸ್ನಿಂದ ನಿರೀಕ್ಷೆ ಮಾಡ್ಬೋದು. ನಿಮ್ಮ ಸೇವೆಯಲ್ಲಿ ಶಿವ ಆಗ್ರೋ ಕೆಮಿಕಲ್ಸ್. ಮತ್ತೊಂದು ಹೊಸ ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.